ಅಸಂಘಟಿತ ವಲಯದ ಕಾರ್ಮಿಕರ ಬಗ್ಗೆ ಯಾರೂ ಚಿಂತನೆ ಮಾಡೋರು ಕೂಡ ಯಾರೂ ಇಲ್ಲ. ಯಾರೂ ಅವರ ಯೋಗಕ್ಷೇಮದ ಬಗ್ಗೆ ಆಗಲಿ, ಅವರಿಗೆ ಸರಿಯಾದ ಕೂಲಿಗೆ ಸರಿಯಾದ ಸಂಬಳ ಸಿಗ್ತಾ ಇದೆಯೇನೋ ಇಲ್ವೋ ಅನ್ನೋದನ್ನು ಯಾರು ರಾಜಕಾರಣಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ನೇತಾರಗಳಾಗಿರ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ಚಕಾರ ಎತ್ತಲ್ಲ. ಯಾಕಂತ ಕೇಳಿದರೆ ನಿಮಗೆ ಗೊತ್ತಿದೆ ಆಲ್ರೆಡಿ, ನಾವು ಎಲ್ಲರೂ ನಮ್ಮ ಯೋಗಕ್ಷೇಮವನ್ನು ಮಾತ್ರ ನಾವು ನೋಡಿಕೊಳ್ಳುವಂಥ ಜನ. ಅಂದರೆ ಇದರಲ್ಲಿ ಹೇಗೆ ಅಂತ ಹೇಳಿದರೆ, ನಮ್ಮ ಒಂದು ಯೋಗಕ್ಷೇಮ, ನಮ್ಮದು ಆಸ್ತಿ ಹಣ, ನಮ್ಮ ದುಡ್ಡು ಬರ್ತಾ ಇದೆಯಾ, ನಮ್ಮದು ಕರೆಕ್ಟಾಗಿದೆಯಾ, ನಮ್ಮ ಸಂಬಂಧಿಕರೆಲ್ಲ ಚೆನ್ನಾಗಿದ್ದಾರಾ, ನಮ್ಮದು ಚೆನ್ನಾಗಿದ್ದಾರಾ, ಅಂದರೆ ನಮ್ಮ ಆಸ್ತಿ ಜಾಸ್ತಿ ಮಾಡ್ಕೊಳ್ಳೋದು, ಜೊತೆಗೆ ಸಂಬಂಧಿಕರ ಆಸ್ತಿಯನ್ನು ಜಾಸ್ತಿ ಮಾಡ್ಕೊಳ್ಳೋದು, ಜೊತೆಗೆ ಇಡೀ ದೇಶದ ವ್ಯವಸ್ಥೆ ಏನಾದರೂ ಆಗಲಿ, ಬಟ್ ಅವರವರ ಆಸ್ತಿ, ಅವರವರ ಮನೆ, ಅವರ ಸಂಪತ್ತು, ಅವರ ಗದ್ದೆ ಹೊಲ, ಅವ್ರದ್ದೇನಿದೆ ಅದೆಲ್ಲ ಸೇಫ್ಟಿ ಆಗಿದ್ದರೆ ಸಾಕು ಅನ್ನುವಂಥ ಸಂಕುಚಿತ ಮನಸ್ಥಿತಿ ನಮ್ಮ ಅಂದರೆ ಟೋಟಲಿ ನಮ್ಮ ಜನರ ಭಾವನೆ ಆಗಿದೆ ನಮ್ಮ ಇಂಡಿಯಾದಲ್ಲಿ. ನಮಸ್ಕಾರ ಎಲ್ಲರಿಗೂ, welcome back to my Finance by Manjunath ಅಂತಕ್ಕಂಥ ಈ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವ ಲೈಕ್ ಬಟನನ್ನು ಕೂಡ ಪ್ರೆಸ್ ಮಾಡಿ, ಜೊತೆಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವ್ರಿಗೆಲ್ಲ ಶೇರ್ ಮಾಡಿ. ನಾವು ಮಾಡುವಂಥ ಪ್ರಯತ್ನ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತು ನಾವು ಸಂಪತ್ತಿನ ಅಸಮಾನತೆಯಲ್ಲಿ ಭಾರತ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಮಾತನಾಡ್ತಾ ಹೋಗೋಣ. ಅಂದರೆ ಸಂಪತ್ತಿನ ಅಸಮಾನತೆ ಅಂದರೆ ಏನು? ಇಲ್ಲಿ ಬಡವರು ಬಡವರಾಗಿಯೇ ಇರ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಆರಾಮಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಇದಕ್ಕೆಲ್ಲ ಕಾರಣ ಭಾರತದ ಜನತೆ. ಅಂದರೆ ನಾವು ಕರ್ನಾಟಕದ ಜನತೆ ಆಗಿರ್ಬೋದು, ಭಾರತದ ಜನತೆ ಆಗಿರ್ಬೋದು, ನಾವೇ ಕಾರಣ. ಏನಂತ ಕೇಳಿದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಇಲ್ಲಿ ಯಾರು ರಾಜಕಾರಣದ ಕುಟುಂಬದಿಂದ ಬಂದಿರ್ತಾರೋ ಅವರು ರಾಜಕಾರಣವನ್ನೇ ಮಾಡ್ತಾ ಹೋಗ್ತಾರೆ, ಅವರ ಕುಟುಂಬಕ್ಕೆ ನಾವು ಬೆಂಬಲ ಕೊಡ್ತಾ ಬರ್ತೀವಿ. ಅಂದರೆ ನಾವು ಹೇಗೆ ಅಂತ ಹೇಳಿದರೆ, ಈ ಕುರಿಗಳ ಥರ ಹಾಗೆ ಒಂದು ಕುರಿ ಬ್ಯಾ ಅಂದರೆ ಮತ್ತೊಂದು ಎಲ್ಲವೂ ಕುರಿ ಬ್ಯಾ ಅಂತಿರ್ತಾವಲ್ಲ, ಅದೇ ಥರ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಒಬ್ಬರಿಗೆ ನಾವು ಜೈ ಅಂದರೆ ಎಲ್ರಿಗೂ ನಾವು ಅದೇ ಥರ ನಾವೆಲ್ಲರೂ ಅವ್ರಿಗೆ ಜೈ ಅಂದ್ಬಿಡ್ತೀವಿ. ಅದು ನಮ್ಮ ತಪ್ಪಲ್ವಾ, ಜನರ ತಪ್ಪೇ. ಯಾಕಂತ ಕೇಳಿದರೆ ನೀವು ತಿಳ್ಕೊಂಡಿರ್ಬೋದು, ನೋಡಿರ್ಬೋದು, ಇಲ್ಲಿ MLA MPಗಳ ಪೇಮೆಂಟು, ಅವ್ರದ್ದು ಭತ್ಯೆ ಅದೆಲ್ಲ ಅಂದರೆ ವರ್ಷದಿಂದ ವರ್ಷಕ್ಕೆ ಪ್ರತಿ 4-5 ಇಯರ್ಸ್ಗೆ ಒಂದು ಸರ್ತಿ ಆದರೂ ಮಿನಿಮಮ್ ಜಾಸ್ತಿ ಆಗ್ತಾನೇ ಇರುತ್ತೆ. ಬಟ್ ಅದೇ ಉದ್ಯೋಗಿಗಳ ಪೇಮೆಂಟ್ ವಿಷಯ ಕೇಳಿದರೆ ನೀವು ಈಗ ಡಿ ಗ್ರೂಪಲ್ಲಿ ಕೆಲಸ ಮಾಡ್ತಿರ್ಬೋದಾಗಿರ್ಬೋದು, ಸಿ ಗ್ರೂಪಲ್ಲಿ, ಅಂದರೆ ಕೆಳಸ್ತರದಲ್ಲಿ, ಈ ಸಾಮಾಜಿಕ ಕೆಳಸ್ತರದಲ್ಲಿ ಯಾವ ಒಬ್ಬ ಕಾರ್ಮಿಕ ತುಂಬ ಅಂದರೆ ದೈಹಿಕ ಶ್ರಮಪಟ್ಟು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿದರೂ ಅವನಿಗೆ ಸಿಗುವುದೆಷ್ಟು ಕೂಲಿ ಸಂಬಳ ನಿಮಗೆ ಗೊತ್ತಿದೆ. ಅದನ್ನು ಯಾರೂ ಜಾಸ್ತಿ ಮಾಡಿ ಅಂತ ಯಾರೂ ಮಾತಾಡಲ್ಲ, ಯಾರೂ ಕೇಳೋದಿಲ್ಲ. ಯಾಕಂದರೆ ಅಸಂಘಟಿತ ವಲಯದ ಕಾರ್ಮಿಕರ ವೇದನೆಯನ್ನು, ಕಷ್ಟವನ್ನು ಯಾರೂ ಕೇಳಲಿಕ್ಕೆ ರೆಡಿ ಇಲ್ಲ ಇಲ್ಲಿ. ಯಾಕಂತ ಕೇಳಿದರೆ ನಾವು ಅಂಥ ನಮ್ಮ ನೋವು ನಲಿವುಗಳನ್ನು ಕೇಳುವಂಥ ಜನಪ್ರತಿನಿಧಿಗಳನ್ನು ನಾವು ಆರಿಸೇ ಇಲ್ವಲ್ಲ, ಅದು ನಮ್ಮ ತಪ್ಪಲ್ವಾ? ಅದಕ್ಕೆ ನಾವೇನು ಮಾಡಬೇಕು, ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಜಾತಿ ನೀತಿ ಅದು ಇದು ಅಂತ ಮೇಲು ಕೀಳು ಅದು ಇದು ಏನೇನೋ ನಮ್ಮ ತಲೆಯಲ್ಲಿ ಇಟ್ಕೊಂಡು ನಾವು ಅಂದರೆ ನಮ್ಮ ನಮ್ಮಲ್ಲೇ ಕಿತ್ತಾಡಿಕೊಂಡು, ನಮ್ಮ ನಮ್ಮಲ್ಲೇ ನಾವು ದೂರು ಹೇಳ್ಕೊಂಡು ನಮ್ಮನ್ನು ನಾವೇ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ. ಇದು ಒಂದು ಕೂಡ ನಮ್ಮನ್ನು ಅವರು ತುಳಿದಾಳಲಿಕ್ಕೆ, ಅಂದರೆ ಒಡೆದು ಆಳಲಿಕ್ಕೆ ಒಂದು ಅವರಿಗೆ ಮಾರ್ಗವಾಗಿ ಗೋಚರಿಸಿದೆ. ಅವರು ಅದೇ ಥರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸುಧಾರಣೆ ಆಗಬೇಕಿಲ್ಲಿ. ಆ್ಯಕ್ಚುಲಿ ಜನಗಳು ಒಬ್ಬರಿಂದ ಒಬ್ಬರು ಒಗ್ಗಟ್ಟಾಗಿ ಮತ್ತು ಅಸಂಘಟಿತ ವಲಯದ ಕಾರ್ಮಿಕರ ಅವರಿಗೆ ಮಿನಿಮಮ್ ವೇಜಸ್ ಪ್ರಕಾರ ಸ್ಯಾಲ್ರಿ ಸಿಗಬೇಕು. ಮಿನಿಮಮ್ ವೇಜಸ್ ಪ್ರಕಾರ ಅಂದರೆ ಸಮಾನ ಕೂಲಿಗೆ ಸಮಾನ ವೇತನ. ಅದು ಹೇಳಿಕೆಯಲ್ಲಿ ಮಾತ್ರ ಹೇಳ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಸೆಂಟ್ರಲ್ ಮಿನಿಸ್ಟರ್ಗಳಾಗಿರ್ಬೋದು, ಸೆಂಟ್ರಲ್ ಪ್ರಧಾನಮಂತ್ರಿಗಳಾಗಿರ್ಬೋದು, ಯಾರೂ ಬಡವರ ಬಗ್ಗೆ ಯೋಚನೆ ಮಾಡಲೇ ಇಲ್ಲ. ಯಾರೂ ಬಡವರ ಏಳಿಗೆಗಾಗಿ ಯಾವುದೇ ಥರ ಒಳ್ಳೆ ಒಳ್ಳೆ ಯೋಜನೆಗಳನ್ನ ತರಲೇ ಇಲ್ಲ. ಅದು ತಂದರೂ ಜಸ್ಟ್ ಬೆರಳೆಣಿಕೆಯಲ್ಲಿರುವ ಒಂದು 4-5 ಜನರಿಗೆ ಅಥವಾ ಯಾರು ಓದಬಲ್ಲವರು ಇರ್ತಾರೋ ಅಥವಾ ಯಾರು ರಾಜಕಾರಣಿಗಳ ಹಿಂದೆ ತಿರುಗಾಡ್ತಾರೋ ಅಂಥವ್ರು ಮಾತ್ರ ಅದರದ್ದು ಬೆನಿಫಿಟ್ ತೊಗೊಳ್ತಾ ಇದ್ದಾರೆ. ಸಮಾಜದಲ್ಲಿರುವಂಥ ಕೆಳಸ್ತರದ ಅಂದರೆ ಬಡವರಿಗೆ ಯಾವುದೇ ಯೋಜನೆಗಳು ತಲುಪ್ತಾ ಇಲ್ಲ. ಮತ್ತು ಅವರಿಗೆ ಯಾವುದೇ ಗೋರ್ಮೆಂಟಿಂದ ಸಿಗುವಂಥ ಬೆನಿಫಿಟ್ ಯಾವುದನ್ನು ಯಾರೂ ತೊಗೊಳ್ತಾ ಇಲ್ಲ. ತೊಗೊಳ್ಳಿಕ್ಕೆ ಅಷ್ಟು ಅದು ಫಾರ್ಮ್ ತೊಗೊಂಬನ್ನಿ, ಈ ಫಾರ್ಮ್ ತೊಗೊಂಬನ್ನಿ, ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ತೊಗೊಂಡು ಬನ್ನಿ, ನಿಮ್ಮದು BPL card ತನ್ನಿ, ತುಂಬ ಡಾಕ್ಯುಮೆಂಟ್ಸ್ ಕೇಳಿ ಅವ್ರನ್ನ ಅಲೆದಾಡಿಸಿ ಬಿಟ್ಬಿಡ್ತಾರೆ. ಅದಕ್ಕೆ ಅವರು ಮನಸೋತು ಯಾವುದು ಬೇಡ ಬಿಡಪ್ಪ, ನಮ್ದು ದುಡ್ದಿದ್ದು ನಮ್ದು ತಿನ್ನೋದು ಇಷ್ಟೇ ಸಾಕು, ಇಷ್ಟೇ ಜೀವನ ಅಂತ ಆರಾಮಾಗಿ ಪಾಪ ಬಡವರಾಗಿ ಹೋಗ್ತಾ ಇದ್ದಾರೆ. ಇಲ್ಲೇ ನೋಡಿ, ಈ ರಿಪೋರ್ಟ್ ಪ್ರಕಾರ ಇತ್ತೀಚೆಗೆ ಒಂದು ಬಿಡುಗಡೆಯಾದ ಸಂಪತ್ತಿನ ಅಸಮಾನತೆ ವರದಿ ಪ್ರಕಾರ ಇಲ್ಲಿ 1% ಭಾರತೀಯರು ದೇಶದ ಒಟ್ಟು ಸಂಪತ್ತಿನ 40% ಪಾಲನ್ನು ಹೊಂದಿದ್ದಾರೆ. ಇದರ ಅರ್ಥ ಏನು ಅಂದರೆ 1% ಜನ ಈ ನಮ್ಮ ಭಾರತ ದೇಶದಲ್ಲಿರುವ ಎಷ್ಟು ಸಂಪತ್ತಿದೆಯಲ್ಲ ಅದರ ಸಂಪತ್ತಿನ 40% ಭಾಗವನ್ನು ಅವರೇ ಹೊಂದಿದ್ದಾರೆ. ಬಾಕಿಯವರ ಹತ್ರ ಅಂದರೆ 99% ಹತ್ರ ಜಸ್ಟ್ 60% ಇದೆ. ಅದರಲ್ಲೂ 10% ಅಂದರೆ ಟಾಪ್ 10ನಲ್ಲಿರುವವರು ರಾಷ್ಟ್ರೀಯ ಆದಾಯದ 58% ತಮ್ಮ ಸ್ವಾಧೀನದಲ್ಲಿರಿಸಿಕೊಂಡಿದ್ದಾರೆ. ಅಂದರೆ ಇಲ್ಲಿ ಏನಂತ ಹೇಳಿದರೆ ನಿಮಗೆ ಗೊತ್ತಾಗ್ತದೆ, ಇಲ್ಲಿ ಯಾರೇ ಪ್ರಧಾನಮಂತ್ರಿ ಆದರೂ ಅವರ ಪ್ರಧಾನಮಂತ್ರಿಗಳ ಕೈಗಡೆ ಅಂದರೆ ಕೈ ಕೆಳಗಡೆ ಕೆಲಸ ಮಾಡೋರು MPಗಳಾಗಿರ್ಬೋದು, ಮತ್ತು MLAಗಳಾಗಿರ್ಬೋದು, ಅಥವಾ ಇನ್ನೂ ಥರ ಥರದ ರಾಜಕಾರಣಿಗಳು ಬರ್ತಾ ಇದ್ದಾರೆ. ಅವರೆಲ್ಲ ಅವರ ಕುಟುಂಬವನ್ನು ಶ್ರೀಮಂತ ಮಾಡ್ತಾ ಇದ್ದಾರೆ, ಅವರವರು ಶ್ರೀಮಂತರಾಗ್ತಾ ಇದ್ದಾರೆ. ಅವರಿಗೆ ಯಾರು ಸಂಬಂಧಿಕರಿದ್ದಾರೋ ಅಥವಾ ಅವರು ಶ್ರೀಮಂತರಾಗೋದು, ಅವರ ಸಂಬಂಧಿಕರನ್ನ ಶ್ರೀಮಂತರನ್ನ ಮಾಡ್ತಾ ಇದ್ದಾರೆ. ಯಾರು ಬಡವರನ್ನ ಉದ್ಧಾರ ಮಾಡ್ತಾ ಇಲ್ಲ ಇಲ್ಲಿ, ಯಾರು ಬಡವರನ್ನು ಶ್ರೀಮಂತರನ್ನಾಗಿ ಮಾಡ್ತಾ ಇಲ್ಲ, ಯಾವುದೇ ಥರ ಎಜುಕೇಷನ್ ಕೂಡ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮಷ್ಟಕ್ಕೆ ನಾವು ಸುಧಾರಣೆ ಆಗಬೇಕಿಲ್ಲಿ. ಜನ ಏನಂತ ಹೇಳಿದರೆ ಈ ಚುನಾವಣೆ ಬಂದಾಗ ಅವರಿಗೆ ಪಾಠ ಕಲಿಸೋದೇ ಇಲ್ಲ. ಈಗ ಮೊನ್ನೆ ನೋಡಿ, ಯಾವುದೋ ಒಂದು ಆಸೆ ಆಮಿಷಗಳಿಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ, 2000 ಅದು ಇದು ಅಂತ ಫ್ರೀ ಏನೋ ಏನೋ ಕೊಡ್ತೀನಿ ಅಂತ ಹೇಳಿದಾಗ ಅದಕ್ಕೆ ಓಟ್ ಹಾಕಿದರು ಕರ್ನಾಟಕದಲ್ಲಿ. ಆ ಥರ ಪ್ರತಿಯೊಂದು ಇಲ್ಲಿ ಓಟ್ ಹಾಕುವಾಗ 500,000 ರುಪೀಸ್ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಅವರಿಗೆ ಓಟ್ ಹಾಕಿ ಅವರು ಓಟನ್ನು ಮಾರ್ಕೊಳ್ತಾ ಇದ್ದಾರೆ ಹಳ್ಳಿಗಳಲ್ಲಿರುವಂಥ ಜನಗಳು. ಅವರಿಗೆ ಎಜುಕೇಷನದ ಕೊರತೆ ಇದೆ, ಈ ಸಾಮಾಜಿಕ ನ್ಯಾಯದ ಕೊರತೆ ಇದೆ, ಜೊತೆಗೆ ಈ ಸಾಮಾಜಿಕ ನ್ಯಾಯದ ಬಗ್ಗೆ ಅವರಿಗೆ ನಾಲೆಜ್ ಇಲ್ಲ, ಜೊತೆಗೆ ಈ ಶಿಕ್ಷಣದ ಬಗ್ಗೆ ಅರಿವಿಲ್ಲ, ಜೊತೆಗೆ ರಾಜಕಾರಣಿಗಳು 5 ವರ್ಷ ಏನು ಮಾಡ್ಕೊಳ್ತಾರೆ, ಇಲ್ಲಿ 1000 ಖರ್ಚು ಮಾಡಿದರೆ ಅವರು 1 ಕೋಟಿ ದುಡಿತಾರೆ ಅನ್ನೋದು ಅವ್ರ ಬಗ್ಗೆ, ಅದ್ರ ಬಗ್ಗೆ ಇವರಿಗೆ ಯಾವುದೋ ಒಂದು ಅರಿವಿಲ್ವಲ್ಲ. ಅದನ್ನು ಅರಿವನ್ನು ಮೂಡಿಸುವಂಥ ಕೆಲಸ ಈ ಟೋಟಲಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮಾಧ್ಯಮಗಳ ಕೆಲಸನೂ ಆಗಬೇಕು. ಜೊತೆಗೆ ಈ TV ಅವರು ಯಾರೂ ಮಾತಾಡೋದಿಲ್ಲ ಮಿನಿಮಮ್ ವೇಜಸ್ ಬಗ್ಗೆ. TV news ಆ್ಯಂಕರ್ಗಳಾಗಿರ್ಬೋದು, ಯಾರೂ ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ಯಾಕಂದ್ರೆ ಅವ್ರಿಗೆ ಲಕ್ಷ ಲಕ್ಷಗಟ್ಟಲೆ ಸಂಬಳ ಬರ್ತಾ ಇರುತ್ತೆ. ಇಲ್ಲಿ ಕೆಳಸ್ತರದಲ್ಲಿ ದುಡಿಯೋರಿಗೆ ಯಾವುದೇ ರೀತಿಯ ಸಂಬಳ ಕಮ್ಮಿ ಬಂದರೂ ಅದನ್ನು ಯಾರೂ ಪ್ರಶ್ನೆ ಮಾಡೋರಿಲ್ಲ. ಪ್ರಶ್ನೆ ಮಾಡಿದರೆ ನೀವು ಆಗೋದಿದ್ದರೆ ಮಾಡು, ಇಲ್ಲಾಂದರೆ ಬಿಟ್ಟು ಹೋಗು. ಈಗ ಕೆಲವು ಹುಡುಗರೆಲ್ಲ ಪಾಪ, ಹುಡುಗಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಷ್ಟಪಟ್ಟು ಓದಿ, ಅವರ ತಂದೆ ತಾಯಿ ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ ಏನೋ ಕಷ್ಟಪಟ್ಟು ಓದಿಸಿ ಬೆಳೆಸಿ ಕಲಿಸಿರ್ತಾರೆ. ಬಟ್ ಅವರಿಗೆ ಸಂಬಳ ಎಷ್ಟು ಸಿಗತ್ತೆ ಅಂತ ಅವರು ಇಂಟರ್ವ್ಯೂಗೆಲ್ಲ ಹೋಗಿ ಇಂಟರ್ವ್ಯೂ ಪಾಸ್ ಮಾಡಿ ಸಂಬಳ ಎಲ್ಲ ತೊಗೊಳ್ಳಿಕ್ಕೆ ಹೋದಾಗ ಅಲ್ಲಿ ಎಷ್ಟು ಸಂಬಳ ಸಿಗತ್ತೆ? 10,000, 12,000, 15,000, 20,000 ಮ್ಯಾಕ್ಸಿಮಮ್. ಅದರಲ್ಲೆಲ್ಲ ಈ ಥರ ಇನ್ಫ್ಲೇಷನ್ ರೇಟು ಎವ್ರಿ ಇಯರ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅವರಿಗೆ ಬರೋ ಸಂಬಳದಲ್ಲಿ ಅವರು ಹಣದುಬ್ಬರ ಜಾಸ್ತಿಯಾಗಿ ಎಲ್ಲ ರೇಟ್ ಅಂದರೆ ಅವಶ್ಯಕ ವಸ್ತುಗಳ ಬೆಲೆ ಎಲ್ಲ ಜಾಸ್ತಿ ಆಗುವಾಗ ಅದರಲ್ಲಿ ಜೀವನ ಹೇಗೆ ಮಾಡಲಿಕ್ಕಾಗತ್ತೆ? ಎಷ್ಟು ಕಷ್ಟ ಉಂಟು ಅಂತ ರಾಜಕಾರಣಿಗಳಿಗೆ ಗೊತ್ತಿಲ್ವಲ್ಲ. ಅದಕ್ಕೋಸ್ಕರ ನಾವು ಇದರಲ್ಲಿ ನಾವು ತಿಳ್ಕೊಂಡು ನಾವು ನಮ್ಮಷ್ಟಕ್ಕೆ ಸುಧಾರಣೆಯಾಗಿ ಅವರಿಗೆ ಅರಿವನ್ನು ಮೂಡಿಸುವ ಹಾಗೆ ಜಾಗೃತಿ, ನಮ್ಮಲ್ಲಿ ನಾವು ಜಾಗೃತಿಗೊಂಡು ನಾವು ಅವರಿಗೆ ಅರ್ಥ ಮಾಡಿಸುವುದಕ್ಕೋಸ್ಕರ ನಾವು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ಅದನ್ನು ಈ ಆಂದೋಲನಗಳನ್ನು, ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ನಾವು ನಮ್ಮ ಬೇಡಿಕೆ ಏನಿದೆ ನಮಗೆ ಅಂದರೆ ಈಗ ಟೋಟಲ್ ಮಿನಿಮಮ್ ಉತ್ತಮ ಕೆಲಸಕ್ಕೆ ಉತ್ತಮ ವೇತನ ಸಿಗುವ ಹಾಗೆ ನಾವು ಅದನ್ನು ಮಾಡಿಕೊಳ್ಬೇಕು. ನಾವು ಅಂಥ ರಾಜಕಾರಣಿಗಳನ್ನು ಆರಿಸಿ ತರಬೇಕಾಗ್ತದೆ. ಟೋಟಲ್ ಭಾರತದಲ್ಲಿನ ಆದಾಯ ಅಸಮಾನತೆಯು ವಿಶ್ವದಲ್ಲಿ ಅತ್ಯಧಿಕ ಎಂದು ಈ ವರದಿ ತಿಳಿಸಿದೆ. ಅಂದರೆ ಭಾರತದಲ್ಲಿ ಇರುವಂಥ ಈ ಆದಾಯದ ಅಸಮಾನತೆ ವಿಶ್ವದಲ್ಲಿಯೇ ಅತ್ಯಧಿಕ ಇದೆ ಅಂತ. ದೇಶದಲ್ಲಿ ಒಟ್ಟು ದೇಶೀಯ ಸಂಪತ್ತು ಸರಾಸರಿ ಸಂಪತ್ತು 29.33 ಲಕ್ಷ ಕೋಟಿಯಲ್ಲಿ 1% ಶ್ರೀಮಂತರ ಕೈಯಲ್ಲಿದೆ. ತಲಾದಾಯ ಪ್ರಮಾಣ 6.31 ಲಕ್ಷ ರೂಪಾಯಿ ಇದೆ. ಒಟ್ಟಾರೆ ಭಾರತದಲ್ಲಿ ಆದಾಯ, ಸಂಪತ್ತು ಮತ್ತು ಲಿಂಗ ತಾರತಮ್ಯವು ಆಳವಾಗಿ ಬೇರೂರಿದೆ ಅಂತ ಈ ವರದಿ ಹೇಳ್ತದೆ. ಯಾಕಂತ ಕೇಳಿದರೆ ಇದು ಹೇಳಿದ್ರಲ್ಲಿ ತಪ್ಪೇನಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ತುಂಬ ಜನರಿಗೆ ಉದ್ಯೋಗ ಇಲ್ಲ, ಕೆಲಸ ಇಲ್ಲ. ಜೊತೆಗೆ ಅವರು ವಿದ್ಯೆ ಕಲ್ತಿದ್ದಾರೆ, ಎಲ್ಲವನ್ನು ಸರ್ಟಿಫಿಕೇಟ್ ಅದು ಇದೆಲ್ಲ ಪಡ್ಕೊಂಡಿದ್ದಾರೆ. ಬಟ್ ಅವರ ಸ್ಕಿಲ್ಗೆ ತಕ್ಕನಾಗಿ ಉದ್ಯೋಗ ಸಿಗ್ತಾ ಇಲ್ಲ. ತುಂಬ ಇದು ಆಘಾತಕಾರಿ ವಿಷಯ. ಯಾಕಂತ ಕೇಳಿದರೆ ನಾವು ಇದಕ್ಕೆ ನಾವೇ ಎಲ್ಲ ಹೊಣೆ ಆಗಬೇಕಾಗತ್ತೆ. ಜನರು ನಮ್ಮ ಶೋಷಣೆಯನ್ನು ನಾವೇ ಮಾಡ್ಕೊಳ್ತಾ ಇದ್ದೀವಿ. ಈಗ ಭ್ರಷ್ಟರ ಕೈಯಲ್ಲಿ ಯಾರು ಭ್ರಷ್ಟ ರಾಜಕಾರಣಿಗಳಿದ್ದಾರೆ ಅವರು ಅವರ ಬೇಳೆಯನ್ನು ಬೇಯಿಸ್ಕೊಳ್ತಾರೆ. ನಿಮಗೆ ಯಾವುದೇ ರೀತಿಯ ಹೆಲ್ಪನ್ನು ಯಾರೂ ಮಾಡಲ್ಲ. ಅದಕ್ಕೋಸ್ಕರ ನಾವು ಸುಧಾರಣೆಯಾಗಿ ನಾವು ಒಗ್ಗಟ್ಟಿನಿಂದ ನಾವು ನಮ್ಮ ರಾಜಕಾರಣಿಗಳನ್ನು ಆಯ್ಕೆ ಮಾಡುವಾಗ ತುಂಬ ಜಾಗರೂಕತೆಯಿಂದ ಯಾರು ಒಳ್ಳೆಯ ಕೆಲಸ ಮಾಡ್ತಾರೋ, ಯಾರು ಒಳ್ಳೆಯ ನಮ್ಮ ನಾಡಿಗೆ, ನಮ್ಮ ಭವಿಷ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯ ಮಾರ್ಗವನ್ನು ತೋರಿಸೋರಿದ್ದಾರೋ ಅಂಥವರನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. Okay, thank you one and all. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ.